ರಿಯಲಿ ಪಾಪ ಅನ್ಸುತ್ತೆ, ಮತ್ತೆ ಬೇಸರವೂ ಕೂಡ ಆಗುತ್ತೆ. ಬಟ್ ಇನ್ನ ಸಾಬೀತಾಗ್ಬೇಕು, ಇದು ಎಷ್ಟರ ಮಟ್ಟಿಗೆ ನಿಜ ಎಷ್ಟರ ಮಟ್ಟಿಗೆ ಸುಳ್ಳು ಗೊತ್ತಿಲ್ಲ. ಮ್ಯೂಸಿಕ್ ಮೈಲಾರಿಯ ಒಂದು ವಿಚಾರ ಈಗಾಗಲೇ ಪ್ರತಿಯೊಬ್ಬರಿಗೂ ಸಹ ಗೊತ್ತಾಗಿರುತ್ತೆ. ಕಂಪ್ಲೀಟ್ ಆಗಿ ಸೆನ್ಸೇಷನ್ ಆಗಿದೆ ಈ ಒಂದು ಸುದ್ದಿ. ನ್ಯಾಯಾಂಗ ಬಂಧನ 14 ದಿವಸಗಳ ಕಾಲ. ಈ ಒಂದು ವಿಚಾರ ತಿಳಿಯುತ್ತಿದ್ದಂತೆ ಆಪ್ತ ಸ್ನೇಹಿತ Balu Belagundi ಹಾಗೆ ಒಂದು ರೀತಿಯಲ್ಲಿ ಕುಸಿದಂತಾಗುತ್ತೆ. ಯಾಕಂದ್ರೆ ಅವರು ಆಪ್ತ ಸ್ನೇಹಿತರು, ಹಲವಾರು ರಸಮಂಜರಿ ಕಾರ್ಯಕ್ರಮಗಳನ್ನ ಒಟ್ಟಿಗೆ ನೀಡಿದ್ದಾರೆ, ಉತ್ತಮವಾದಂತ ವ್ಯಕ್ತಿತ್ವ ಇರುವಂತವ್ರು. ಸೊ ಬಟ್ ಈಗ ಏನಾಗಿದೆ ಎಲ್ರಿಗೂ ಕೂಡ ಗೊತ್ತಿದೆ. ಸ್ನೇಹಿತ ಜೈಲಿನಲ್ಲಿರುವಂತದ್ದು ಈ ವಿಷಯ ತಿಳಿದು ಅವ್ರಿಗೂ ಕೂಡ ಬಹಳಷ್ಟು ಬೇಸರ ಇದೆ. ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡೆಸ್ಕೊಡ್ತಾರೆ ಮ್ಯೂಸಿಕ್ ಮೈಲಾರಿ. ಹಲವಾರು ಕಡೆ ಇವರಿಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. Utthara Karnataka ಭಾಗದಲ್ಲಿ ಬೆಳಗಾವಿ ಆಗಿರ್ಬೋದು, ಬಿಜಾಪುರ, ಹುಬ್ಬಳ್ಳಿ, ಸೊ ಎಲ್ಲ ಬೇರೆ ಬೇರೆ ಒಂದು ಸಣ್ಣ ಪುಟ್ಟ ಹಳ್ಳಿಗಳಲ್ಲಿ ಇವರು ಹೆಚ್ಚಾಗಿ ರಾಜ ರಾಜಿಸ್ತಾ ಇರೋದು. ಚೆನ್ನಾಗಿ ಪರ್ಫಾರ್ಮೆನ್ಸ್ ಗಳನ್ನ ಕೊಡ್ತಾರೆ. ಬಟ್ ಆ ರೀತಿ ಒಬ್ರು ಏನಿದೆ, ಒಬ್ರು ಮಹಿಳೆ ಆ ರೀತಿ ದೂರನ್ನ ಕೊಡ್ತಾರೆ, ಪೋಕ್ಸೋ ಕೇಸ್ ಕೂಡ ದಾಖಲಾಗುತ್ತೆ. ಸೊ ಈಗ ಒಳಗಡೆ ಇದ್ದಾರೆ, ಏನು ತೀರ್ಮಾನ ತೆಗೆದುಕೊಳ್ತಾರೆ, ನ್ಯಾಯಾಂಗ ಬಂಧನ ವಿಚಾರಣೆ ಸೊ ಯಾವ ರೀತಿ ನಡೆಯುತ್ತೆ ಅದೆಲ್ಲವೂ ಕೂಡ ಕೋರ್ಟ್ಗೆ ಬಿಟ್ಟಿರುವಂತದ್ದು. ತುಂಬಾನೇ ಬೇಸರ ಕುಟುಂಬದಲ್ಲೂ ಸಹ ಇದೆ, ಮತ್ತೆ ಬಾಳು ಬೆಳಗುಂದಿಗೂ ಕೂಡ ಬೇಸರ ಇದೆ ಸ್ನೇಹಿತನ ಒಂದು ವಿಚಾರ ತಿಳಿದು. ಬಟ್ ಅವ್ರಿಗೂ ಕೂಡ ಕ್ಲಾರಿಟಿ ಇಲ್ಲ ಏನ್ ಕತೆ ಇದು ಅಂತ. ಸೊ ಅವರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ಅಸಲಿ ಒಂದು ವಿಚಾರ ಎಲ್ಲವೂ ಕೂಡ ತಿಳ್ಕೊಳಕ್ಕೆ. ಆಚೆ ಬರ್ತಾರ, ಆಚೆ ಬರ್ಬೇಕಾ? ನಿಮ್ಗೆ ಅನ್ಸುತ್ತೆ? ನೀವು ಸಪೋರ್ಟ್ ಮಾಡ್ತಾರೆ, ತಪ್ಪದೆ ಕಮೆಂಟ್ ಮಾಡಿ.